ಬಹುತೇಕ ನಾವು ಚುನಾವಣಾ ಪ್ರಚಾರನ ಮುಗಿಸ್ಬಿಟ್ಟಿದ್ದೀವಿ ಈಗಾಗಲೇ. ಒಂದು ಥರದಲ್ಲಿ ಎಲ್ಲ ನಾಯಕರುಗಳು, ಇನ್ಕ್ಲೂಡಿಂಗ್ ನಮ್ಮ ರಾಜಾಜಿನಗರ ಕ್ಷೇತ್ರ, congress ಸೆಂಟ್ರಲ್ ಲೋಕಸಭಾ ಕ್ಷೇತ್ರ, ಅದರದ ಒಂದು ಸೆಗ್ಮೆಂಟು ರಾಜಾಜಿನಗರ. ರಾಜಾಜಿನಗರಕ್ಕೆ ನಮ್ಮ ಮುಖ್ಯಮಂತ್ರಿಗಳಿಂದ ಹಿಡಿದು ಉಪಮುಖ್ಯಮಂತ್ರಿಗಳು ಕೂಡ ಭೇಟಿ ಕೊಟ್ಟು ಪ್ರಚಾರ ನಡೆಸಿ ಹೋಗಿದ್ದಾರೆ. ಪ್ರಚಾರ ಭಾಳ ಚೆನ್ನಾಗಿದೆ, ಜನಸ್ಪಂದನೆ ತುಂಬ ಚೆನ್ನಾಗಿದೆ. ನಮಗಂತೂ ದೊಡ್ಡ ಭರವಸೆ ಇದೆ.
ಓಕೆ ಸರ್, ಅವರು ಗೆದ್ದ ನಂತರ ಕ್ಷೇತ್ರಕ್ಕೋಸ್ಕರ ಏನೇನು ಕೆಲಸ ಮಾಡಿಸ್ಬೇಕು ಅಂತ ನಿಮ್ಮ ಒಂದು ಮನಸ್ಸುಗಳಲ್ಲಿ?
ಎಲ್ಲ ಕೆಲಸಗಳು ಜನಕ್ಕೆ ಸಂಬಂಧಪಟ್ಟಂಗೆ ಪ್ರತಿ ಈಗಾಗಲೇ ನೀವು ನೋಡಿದ್ದೀರಿ, ಜನರಿಗೆ ನಾವೇನು ಅಸೆಂಬ್ಲಿ ಎಲೆಕ್ಷನ್ ಮುಂಚಿತವಾಗಿ ಕೊಟ್ಟ ಭರವಸೆಗಳನ್ನ ಈಡೇರಿದೀವೋ ಈಡೇರಿಸಿದೀವೋ ಇಲ್ವೋ, ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಬಹುದೊಡ್ಡ ಬಹುದೊಡ್ಡ ನಿರೀಕ್ಷೆ ಇಟ್ಕೊಂಡು ಜನಗಳ ಮೇಲೆ ತುಂಬ ಭರವಸೆಗಳು ಕೊಟ್ಟಿದ್ದಾರೆ.
ಓಕೆ, ಹೌದು.
ಜನಪರ, ಬಡವರ ಪರ, ಜನಸ್ನೇಹಿ, ಜನರಿಗೋಸ್ಕರ ಭರವಸೆಗಳು ಕೊಟ್ಟಂಥ ಪಕ್ಷ ನಮ್ಮದು. ಅದೇ ರೀತಿ ಈಡೇರಿಸಿದಂಥ ಪಕ್ಷ ಕೂಡ ನಮ್ಮದು. ಹಾಗಾಗಿ ಜನರಿಗೆ ನಂಬಿಕೆ ಇದೆ. ನಾವು ಸೆಂಟ್ರಲ್ ಕೂಡ ಅಧಿಕಾರಕ್ಕೆ ಬಂದಂಥ ಪಕ್ಷದಲ್ಲಿ ಖಂಡಿತ ಜನರ ಜೊತೆ ಇರ್ತೀವಿ. ನಾವೇನು ಆಶ್ವಾಸನೆ ಕೊಟ್ಟಿದ್ದೀವೋ ಅದನ್ನು ಈಡೇರಿಸ್ತೀವಿ.
ಓಕೆ ಸರ್, ಈಗಾಗಲೇ ಐದು ಪ್ರಣಾಳಿಕೆಗಳು ಆಗಿದೆ, ಅದಲ್ಲದೆ ಇನ್ನೂ ನಾಲ್ಕು ಪ್ರಣಾಳಿಕೆಗಳು ಕೊಟ್ಟಿದ್ದಾರೆ. ಯಾವ ರೀತಿ ಈಗ ಅದನ್ನ ಇದು ಮಾಡ್ತಾರೆ?
ಅದೇ ನಾನು ಈಗಾಗಲೇ ಹೇಳಿದ್ನಲ್ಲ, ಸೆಂಟ್ರಲ್ ಗೌರ್ಮೆಂಟ್ದು ಏನು ಪ್ರಣಾಳಿಕೆ, ಚುನಾವಣಾ ಪ್ರಣಾಳಿಕೆ, ಅದಕ್ಕೆ ಬದ್ಧರಾಗಿರ್ತೀವಿ ಖಂಡಿತ.
Okay okay okay
ಈಗ ಎಲ್ರಿಗೂ ಒಂದು ಅವೇರ್ನೆಸ್ ಇದೆ.
okay.
ಆದರೂ ನಿನ್ನೆ ನಡೆದಂಥ ಚುನಾವಣೆಯಲ್ಲಿ ಹಾರ್ಡ್ಲಿ ಅರವತ್ತ್ಮೂರು ಪರ್ಸೆಂಟ್ ವೋಟಿಂಗ್ ಆಗಿದೆ. ವೋಟಿಂಗ್ ಇನ್ನೂ ಜಾಸ್ತಿ ಆಗಬೇಕು. ಈ ಬಿಸಿಲಾಗಲಿ ಮಳೆ ಆಗಲಿ ಮತ್ತೊಂದು ಏನೇ ಅಡಚಣೆಗಳಿದ್ರೂ ನಮ್ಮ ಹಕ್ಕು ಅದು, ವೋಟಿಂಗು ನಮ್ಮ ಹಕ್ಕು, ಅದನ್ನು ನಾವು ಚಲಾಯಿಸಲೇಬೇಕು. ಅದು ಈ ಈ ಒಂದು ಇದರಲ್ಲಿ ನೋಡಿದ್ರೆ ಸ್ವಲ್ಪ ಪ್ರಜ್ಞಾವಂತಿಕೆ ನಾವಾದರೂ ಬೆಳೆಸೋಬೇಕು ಅನ್ನೋದು ನಾನಾದರೂ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.